ದೇವರಿಗೆ ಮಹಿಮೆ. ಎರಡು ಸಾಮುವೇಲ್ ಹದಿನಾರು ಐದರಲ್ಲಿ ಒಂದು ಸಂಭವ ನಡೀತತೆ. ಅದರಲ್ಲಿ ಶಿಮ್ಮಿ ಬಂದ್ಬಿಟ್ಟು ಬೈಯುತ್ತಾ ಕಲ್ಲು ಎಸೆಯುತ್ತಾ ದಾವೀದನನ್ನು ಅವನ ಸೈನಿಕರನ್ನು ದೂಷಿಸ್ತಾ ಹೋಗ್ತಾ ಇರ್ತಾರೆ. ಆ ಸಮಯದಲ್ಲಿ ಅವರು ದಾವೀದನನ್ನ ಜೊತೆಗಿರುವ ಸೇವಕ ಅವನೇನು ಮಾಡ್ತಾನೆ ಅಂದರೆ ಅಭಿ ಅಭಿಷಯ ಅವನೇನು ಮಾಡ್ತಾನೆ, ಅವನೇನು ನಮ್ಮನ್ನು ಶಪಿಸುವಂಥದ್ದು, ನಾನು ಹೋಗಿ ಅವನ ತಲೆಯನ್ನು ಆರಿಸಿ ಬರ್ತೇನೆ ಅಂತ ಹೇಳ್ತಾನೆ. ಆವಾಗ ದಾವೀದನು ದೇವರೇ ಅವನ ಹೃದಯಾಂತರಾಳದಲ್ಲಿ ಪ್ರೇರೇಪಿಸಿ ನಮಗೆ ಶಪಿಸುವಂತೆ ಮಾಡಿದ್ದಾರೆ, ಅದರಿಂದ ಬಿಟ್ಬಿಡು ಅವನ ಅಂಥೇಳಿ ಅವ್ರನ್ನ ಕ್ಷಮಿಸ್ತಾರೆ. ಅದರಿಂದ ನಾವು ತಿಳ್ಕೋಬೇಕಾಗಿರೋ ವಿಷಯ ಏನಂತ ಹೇಳಿದ್ರೆ, ನಮ್ಮನ್ನು ಯಾರಾದರೂ ಶಪಿಸಿದಾಗ, ನಮ್ಮನ್ನು ಯಾರಾದರೂ ಅವಮಾನ ಪಡಿಸಿದಾಗ, ನಮ್ಮನ್ನು ಯಾರಾದರೂ ಬೈದಾಗ ನಮ್ಮ ಹೃದಯಾಂತರಾಳದಲ್ಲಿ ಸಮಾಧಾನದಿಂದ ಅವ್ರನ್ನ ಮನ್ನಿಸಿ ಅವ್ರನ್ನ ಆಶೀರ್ವದಿಸುವ ಒಂದು ಹೃದಯ ನಮಗೆ ಬೇಕಾಗಿದೆ. ಇದನ್ನು ನಾವು ಕಲಿಬೇಕಾಗಿದೆ. ಇದನ್ನು ಪ್ರಾರ್ಥನೆಯಿಂದ ದೇವರ ಸ್ವಭಾವದಲ್ಲಿ ನಾವು ಬೆಳಿಬೇಕಾಗಿದೆ. ದೇವರು ಸ್ವಭಾವಗಳೆಲ್ಲ ಒಳ್ಳೆಯದಾಗಿರೋದ್ರಿಂದ ಆ ಸ್ವಭಾವದಲ್ಲಿ ನಾವು ಬೆಳಿಬೇಕಾಗಿದೆ. ಇಲ್ಲಿ ನಾವು ನೋಡಿದಾಗ ಎರಡು ಸಾಮ್ಯೇಲ್ ಹದಿನಾರು ಐದರಲ್ಲಿ ಶಿಮ್ಮಿ ಎಂಬುವನು ದಾವೀದನನ್ನು ಶಪಿಸುತ್ತಾ ಕಲ್ಲೆಸೆಯುತ್ತಾ ಧೂಳಿನ ಎರಚುತ್ತಾ ಗುಡ್ಡದ ಓರೆಯಲ್ಲಿ ಅವನು ಹೊರಗೆ ಬಂದನು. ಅವನೇನು ಮಾಡ್ತಾನಂದರೆ ಅವ್ರ ಜೊತೆಯಲ್ಲೇ ಕಲ್ಲುಗಳನ್ನು ಎಸೆಯುತ್ತಾ ಅವ್ರನ್ನ ದೂಷಿಸುತ್ತಾ ಅವರನ್ನು ಅವಮಾನ ಪಡಿಸ್ತಾ ಬರ್ತಾ ಇರ್ತಾನೆ. ಆದರೆ ಕೂಡ ಅವ್ರ ಜೊತೆಗಿರೋರು, ದಾವೀದನ ಜೊತೆಗಿರುವ ಎಲ್ಲ ಅವನಿಗೆ ಅಷ್ಟೊಂದು ಸೈನಿಕರುಗಳು ಹೋಗಿ ಅವನ ತಲೆ ಆರಿಸ್ತೀವಂದರೂ ಕೂಡ ಬೇಡ, ಶಪಿಸ್ಲಿ ಅಂತ ಬಿಡ್ತಾರೆ. ಅಂಥ ಒಳ್ಳೆ ಸ್ವಭಾವಗಳು ನಮ್ಮಲ್ಲಿ ಬರಬೇಕು. ಮತ್ತು ಅವನು ರಾಜನಾಗಿ ಹಿಂತಿರುಗಿ ಎರಡು ಸಾಮ್ಯೇಲ್ ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ನಾವು ನೋಡಿದಾಗ ಹಿಂತಿರುಗಿ ರಾಜನಾಗಿ ಬರ್ತಾನೆ. ಆಗ ಮತ್ತೆ ಬಂದ್ಬಿಟ್ಟು ಅವನ ಕಾಲಿಗೆ ಬಂದ್ಬಿಟ್ಟು ನಾನು ಮೂರ್ಖನಾಗಿ ಮಾಡಿದೆ, ನಾನು ಕ್ಷಮಿಸ್ರಿ ಅಂತಾನೆ. ಯಾರು? ಈ ಶಿಮ್ಮಿ. ನನ್ನ ಒಡೆಯನು ನನ್ನನ್ನು ಅಪರಾಧಿ ಎಂದೆನಿಸದಿರಲಿ, ನನ್ನ ಅರಸನು ಯೆರೂಸಲೇಮಿನಲ್ಲಿ ಬಿಟ್ಟು ಹೋದಾಗ ಅವನು ನನ್ನನ್ನು ಅಪರಾಧಿ ಎಂದು ಎಣಿಸದಿರಲಿ, ನನ್ನನ್ನು ಕ್ಷಮಿಸು ಅಂತ ಹೇಳ್ತಾನೆ.
ಆವಾಗಲೂ ಅಬಿಗಯಿ ಯೆಹೋವನ ಅಭಿಷಕ್ತನ ಶಪಿಸೋದಕ್ಕೆ ಶಿಮ್ಮಿಗೆ ಮರಣದಂಡನೆ ಆಗಬೇಕು ಅಂತ ಹೇಳಿ ಕೂಗ್ತಾನೆ. ಆ ದಾವೀದನು ಬೇಡ, ಅವನ್ನ ಬಿಟ್ಟುಬಿಡು ಅಂತ ಹೇಳಿ ಶಿಮ್ಮಿಗೆ ಒಂದು ಮಾತು ಹೇಳ್ತಾನೆ. ಇಪ್ಪತ್ತ್ಮೂರರಲ್ಲಿ, ಎರಡು ಸಾಮುವೇಲ್ ಹತ್ತೊಂಬತ್ತು ಇಪ್ಪತ್ತ್ಮೂರರಲ್ಲಿ, ಅರಸನು ಶಿಮ್ಮಿಗೆ ನಿನಗೆ ಮರಣ ಶಿಕ್ಷೆ ಆಗುವುದಿಲ್ಲ ಎಂದು ಪ್ರಮಾಣ ಮಾಡಿ ಹೇಳಿದನು. ಪ್ರಮಾಣ ಬೇರೆ ಮಾಡ್ತಾನೆ, ನಿನಗೇನಾಗೋದಿಲ್ಲ ಹೋಗಪ್ಪ ಅಂಥೇಳಿ. ಇವನು ಅರಸನು, ಇವನ ಕೈಯಲ್ಲಿ ಸೈನ್ಯ ಇದೆ, ಕತ್ತಿಗಳಿದೆ, ಯುದ್ಧ ಮಾಡೋದಕ್ಕಾಗುತ್ತೆ. ಅವನ್ನ ಶಪಿಸೋದಕ್ಕೆ ಶಿಮ್ಮಿ ಬಂದರೂ ಕೂಡ ಅವನು ಶಪಿಸಿದಾಗಲೂ ಸಂತೋಷವಾಗಿ ಸ್ವೀಕರಿಸುವ ಹೃದಯ ಇದೆ. ಮತ್ತು ಅವನು ಕ್ಷಮಾಪಣೆ ಕೇಳಿದಾಗಲೂ ನಾನು ನಿನ್ನನ್ನು ಕೊಲ್ಲೋದಿಲ್ಲ, ಸೈನಿಕರು ಹೇಳ್ತಾರೆ ಕೊಲ್ಲೋಣ ಅಂತ, ಆದರೂ ಅವನ್ನ ಪರಿಪೂರ್ಣವಾಗಿ ಪ್ರಮಾಣ ಮಾಡಿ ನಿನಗೆ ಮರಣದಂಡ ಆಗಲ್ಲ ಹೋಗು ಅಂತೇಳಿ ಕ್ಷಮಿಸುವ ಹೃದಯ ಇದೆ. ಈ ಹೃದಯಗಳೆಲ್ಲ ನಮ್ಮಲ್ಲಿ ಬರೋದಕ್ಕೇ ಈ ಲೋಕದಲ್ಲಿ ನಮಗೆ ಟ್ರಯಲ್ಸ್ ಅಂತ ಹೇಳಿದ್ರೆ ಟೆಸ್ಟು, ಶೋಧನೆ ಅಂತ ಹೇಳಿ ನಮ್ಮ ವಿಶ್ವಾಸವನ್ನು ಪರೀಕ್ಷೆ ಮಾಡೋದಕ್ಕೆ ನಮ್ಮನ್ನು ಇಟ್ಟಿರ್ತಾರೆ. ಶೋಧನೆಗಳು, ಕಷ್ಟಗಳು ಬಂದಾಗ ನಮ್ಮನ್ನು ಇಂಥ ಜಾಗದಲ್ಲಿ ನಾವು ನಮ್ಮನ್ನು ಶಪಿಸುವವರ ಮಧ್ಯದಲ್ಲಿ ಸಂತೋಷವಾಗಿರಬೇಕು. ನಮ್ಮನ್ನು ಶಪಿಸಿದಾಗ ಅದನ್ನು ನಾವು ಸ್ವೀಕರಿಸಿ ಸಂತೋಷವಾಗಿರೋದಕ್ಕೆ ನಮ್ಮನ್ನು ನಾವು ಅಳವಡಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ದೇವರು ಅವರನ್ನು ನೋಡ್ಕೊಳ್ತಾರೆ, ದೇವ್ರ ಕರದಲ್ಲಿ ಬಿಟ್ಬಿಡ್ಬೇಕು, ದೇವರು ಅವರಿಗೆ ಮೊಯ್ಯಿ ತೀರಿಸ್ತಾರೆ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಸಾಮುವೇಲ್ ಇಪ್ಪತ್ತೈದು ಒಂದರಿಂದ ನಲವತ್ತೈದುವರೆಗೂ ನಾವು ಧ್ಯಾನಿಸಿದಾಗ ಅದರಲ್ಲಿ ಒಂದು ಘಟನೆ ನಡೆಯುತ್ತದೆ. ಅದರಲ್ಲಿ ನಾಬಾನ್ ನಾಬಾನ್ ಅವರ ಅವನು ಬಹಳ ಶ್ರೀಮಂತನಾಗಿರ್ತಾನೆ. ಬೈಬಲು ಅವನು ಬಹು ಧನವಂತನು. ಅವನಿಗೆ ಮೂರು ಸಾವಿರ ಕುರಿಗಳು, ಸಾವಿರ ಆಡುಗಳು ಇದ್ದವು. ಅವನೇನು ಮಾಡ್ತಾನೆ, ಅವರ ಕೆಲಸಗಾರರುಗಳೆಲ್ಲ ಕರ್ಮೆಲ್ ಪರ್ವತದಲ್ಲಿ ಅದನ್ನು ಮೇಯಿಸ್ತಿದ್ದಾಗ ದಾವೀದನು ಅಲ್ಲಿರ್ತಾನೆ. ಸೌಲನ್ನು ಕೊಲ್ಲೋದಕ್ಕೆ ಪ್ರಯತ್ನ ಪಡ್ತಾನೆ ಅಂಥೇಳಿ ಅಲ್ಲಿ ಇದ್ದಾಗ ಅವಾಗ ಅವರಿಗೆ ಯಾವ ಕೇಡು ಮಾಡೋದಿಲ್ಲ. ನಾಬಾನ್ ನಾಬಾಲನ ಅವರಿಗೆ ಯಾವ ಕೇಡು ಮಾಡ್ದಂಗೆ ಅವರ ಒಂದು ಕೆಲಸಗಾರರಿಗೆ ಇವರು ಮಾಡೋದಿಲ್ಲ. ಬೇರೆಯವರು ತೊಂದರೆ ಮಾಡೋಕ್ಕೆ ಬಂದರೂ ಅವರು ಅವರಿಂದ ಬಿಡಿಸಿ ಅವರಿಗೆ ಒಳ್ಳೆಯದು ನಡೆಯುವಂತೆ ಎಲ್ಲರೂ ಚೆನ್ನಾಗಿ ಮೇಯಿಸ್ಕೊಂಡು ಹೋಗ್ತಾರೆ. ಆದರೆ ಉಣ್ಣೆ ಕತ್ತರಿಸುವ ದಿನ ಬಂದಾಗ ದಾವೀದನಿಗೆ ಊಟ ಕೊಡೋದಕ್ಕೆ ಕಳಿಸ್ಕೊಟ್ಟಾಗ ದಾವೀದನ ಯಾರು ನನಗೆ ಗೊತ್ತಿಲ್ಲ ಅಂಥೇಳಿ ಮೂರ್ಖತನದಿಂದ ನಡೀತಾನೆ. ಆವಾಗ ಅವ್ರ ಸೇವಕರುಗಳು ಅವ್ರ ಹೆಂಡ್ತಿಗೆ ಹೇಳ್ತಾರೆ, ಇವ್ ನಾವು ಅಲ್ಲಿದ್ದಾಗ ಅವರೇ ನಮಗೆಲ್ಲ ಯಾವ ಕೇಡು ಮಾಡಿಲ್ಲ, ಅವ್ರು ಕೇಡು ಮಾಡಿದರೆ ನಮಗೆ ನಷ್ಟವಾಗೋದು, ಅವ್ರು ಒಳ್ಳೇದು ಮಾಡ್ದಂದಾಗ ಅವನ ಹೆಂಡತಿ ಅಬಿಗೈ ಅಬಿಗೈ ಬಂದ್ಬಿಟ್ಟು ಅವನಿಗೆ ಗಂಡನಿಗೆ ಗೊತ್ತಿದ್ದಾಗೆ ಹೋಗಿ ದಾವೀದನ ಹತ್ರ ಸಮಾಧಾನ ಮಾಡಿ ಸ್ವಲ್ಪ ಆಹಾರವನ್ನೆಲ್ಲ ಕೊಟ್ಬಿಟ್ಟು ಬರ್ತಾಳೆ.
ಆವಾಗ ದಾವೀದನೇ ಹೇಳ್ತಾನೆ, ನೀನೇನಾದರೂ ಬರದೇ ಇದ್ದಿದ್ದರೆ ಇಷ್ಟೊತ್ತಿಗೆ ನಾವು ಅವನ್ನ ಕೊಲ್ತಾ ಇದ್ವಿ, ನಾನ್ನೂರು ಜನ ಬಂದು ಕೊಲ್ತಾ ಇದ್ವಿ, ಇಷ್ಟೊತ್ತಿಗೆ ಒಬ್ಬರು ಗಂಡಸರು ಇರ್ತಿರ್ಲಿಲ್ಲ, ನೀನು ಜ್ಞಾನದಿಂದ ನಡ್ಕೊಂಡೆ ಅಂತ ಹೇಳ್ಬಿಟ್ಟು ಸರಿ ನೀನು ಹೋಗು ಕ್ಷಮಿಸಿ ಬಿಡ್ತೀನಿ ಅಂತಾರೆ. ಆದರೆ ದೇವರು ಬಿಟ್ಟಿಲ್ಲ. ಇವನು ಕ್ಷಮಿಸಿದ್ರು ಕೂಡ, ದಾವೀದ ಕ್ಷಮಿಸಿದ್ರು ಕೂಡ ದೇವರು ಅವನನ್ನು ಬಿಟ್ಟಿಲ್ಲ. ಅವ್ರೇನು ಮಾಡ್ತಾರೆ ಇಲ್ಲಿ ಸ್ಪಷ್ಟವಾಗಿದೆ, ಒಂದು ಸಾಮುವೇಲ್ ಇಪ್ಪತ್ತೈದು ಮೂವತ್ತೆಂಟರಲ್ಲಿ ಅಬಿಗ ಹೇಳಿದ್ಲು, ಇಷ್ಟೊತ್ತಿಗೆ ನೀನು ನೈಟಲ್ಲೆಲ್ಲ ಮತ್ತನಾಗಿದ್ದೆ, ಬೆಳಗ್ಗೆ ಹೇಳಿದಾಗ ಅವನ ಹೃದಯ ಸ್ತಂಭವಾಯ್ತಂತ. ಸುಮಾರು ಹತ್ತು ದಿನಗಳ ನಂತರ ನಾಬ್ ನಾಬಾಲನು ಯೆಹೋವನಿಂದ ಹತನಾಗಿ ಸತ್ತನು. ಸ್ಪಷ್ಟವಾಗಿದೆ, ಯೆಹೋವನಿಂದ ಹತನಾಗಿ ಸತ್ತನು. ಅಂದರೆ ಇವನನ್ನು ದಾವೀದ ಕೊಳ್ಳಿಲ್ಲ, ಇವನ್ನ ಕೊಂಡಿದ್ದು ಯೆಹೋವನು. ಯಾಕಂದರೆ ದಾವೀದನಿಗೆ ಉಪಕಾರ ಮಾಡಿಲ್ಲ ಅಂಥೇಳಿ. ಅಂದರೆ ನಮ್ಮನ್ನು ಅವಮಾನ ಪಡಿಸೋರು, ಹೀಯಾಳಿಸೋರು ಭಯಂಕರವಾಗಿ ಎದ್ದೇಳ್ತಾರೆ. ಅವರನ್ನು ಯೆಹೋವ ನಮಗೆ ವಿರೋಧವಾಗಿ ಯುದ್ಧ ಮಾಡಿ ಅವ್ರನ್ನ ಹತ ಮಾಡಬೇಕು, ಅವ್ರನ್ನ ಕೊಲ್ಲಬೇಕು. ಇಲ್ಲ, ನಮ್ಮ ಹೃದಯದಲ್ಲಿ ಅವ್ರನ್ನ ಕೊಲ್ಲಬೇಕನ್ನೋದು ನಮ್ಮ ಹೃದಯದಲ್ಲಿ ಇರಬಾರ್ದು. ಅವ್ರು ನೋಡ್ಕೊಳ್ತಾರೆ, ಬಟ್ ನಾವು ದೇವರ ಸ್ವಭಾವದಲ್ಲಿ ಬೆಳಿಬೇಕು. ದೇವ್ರನ್ನ ಎಷ್ಟೇ ಹಿಂಸಿದ್ರು ಅವ್ರನ್ನೆಲ್ಲ ಕ್ಷಮಿಸಿದ್ರು. ಅದರಿಂದ ನಾವು ಕೂಡ ಅದೇ ಸ್ವಭಾವದಲ್ಲಿ ಬೆಳಿಬೇಕು. ಈಗಲಂತೂ ಭಯಂಕರವಾಗಿ ಈಗ ಪ್ರಾಬ್ಲಮ್ ಇದೆ. ಯಾರಾದರೂ ಒಬ್ಬರು ಒಂದು ಮಾತು ಅಂದ್ಬಿಟ್ರೆ ನನ್ನನ್ನು ಹೇಳ್ದ ನನ್ನನ್ನು ಹೇಳ್ದ ಅಂತಾರೆ. ಆ್ಯಕ್ಚುಲಿ ನಮ್ಮ ಹೃದಯದಲ್ಲಿ ಯಾವ ಸ್ವಭಾವ ಇರಬೇಕಂದ್ರೆ, ನಮ್ಮನ್ನು ಅವಮಾನ ಪಡಿಸಿದ್ರು ಕೂಡ ನಾವು ಸಂತೋಷವಾಗಿ ಸಮಾಧಾನವಾಗಿದ್ದು, ಅವ್ರಿಗೆ ಗೊತ್ತಿಲ್ಲದೆ ಬೈತಾ ಇದ್ದಾರೆ, ಅವನ್ನ ಕ್ಷಮಿಸಿ ಬಿಟ್ಬಿಡೋಣ ಅಂಥೇಳಿ ಅವರಿಗೋಸ್ಕರ ಪ್ರಾರ್ಥನೆ ಮಾಡೋರಾಗಿರಬೇಕು. ದಾವೀದನಿಗೆ ಈ ಸ್ವಭಾವ ಇರೋದ್ರಿಂದನೇ ಅವನು ಶಿಮ್ಮಿಯನು ಆಮೇಲೆ ಅವನು ಮರಣ ಹೊಂದುತ್ತಾನೆ. ಶಿಮ್ಮಿಯನ್ನವನು ಕ್ಷಮಿಸಿಬಿಟ್ರು, ಬಟ್ ಇವರ ಹೃದಯ ಚೆನ್ನಾಗಿತ್ತು. ಲಾಭ ಬಂದ್ಬಿಟ್ಟು ಇವನು ಯಾವ ಸಮಸ್ಯೆನೂ ತೊಂದರೆನೂ ಮಾಡ್ದ ಹಾಗೆ ಅವನ ಹೆಂಡ್ತಿ ತಡೆದಿದ್ದರಿಂದ ಸುಮ್ಮನೆ ಆಗ್ಬಿಟ್ರೆ ಈ ದೇವರು ಅವನನ್ನು ಶಿಕ್ಷಿಸಿದ್ರು. ಯೆಹೋವನು ಅವನನ್ನು ಕೊಂದನು, ಸತ್ತನು, ಯೆಹೋವನಿಂದ ಅವನು ಸತ್ತನು ಅಂತಿದೆ ಸ್ಪಷ್ಟವಾಗಿ. ಅದಕ್ಕೆ ನಮಗೆ ವಿರೋಧವಾಗಿ ಯಾರೇ ಬಂದರೂ ಕೂಡ ದಾ ದೇವರು ನೋಡ್ಕೋಬೇಕೇ ಹೊರತು ನಾವು ಸುಮ್ಮನೆ ಅವ್ರ ಬಗ್ಗೆ ಮಾತಾಡೋದಾಗಲಿ, ಗೊಣಗೋದಾಗಲಿ, ಸೊಣಗೋದಾಗಲಿ, ಬೇಜಾರು ಪಡೋದಾಗಲಿ, ಇದರಿಂದ ನಮ್ಮ ಮನಸ್ ಮನಸ್ಸುಗಳು, ಆಲೋಚನೆಗಳು ಒಂಥರ ಸೈತಾನನ ಸ್ವಭಾವಕ್ಕೆ ಆಳ್ವಿಕೆಗೆ ಕೊಟ್ಟು ಇದರಿಂದನೇ ಕೋಪ ಬರೋದ್ರಿಂದ ನಾವು ಪಾಪ ಮಾಡೋದಕ್ಕೆ ಪ್ರೇರೇಪಿಸಿ ಹೊಡೆಯೋದು, ಜಗಳ ಮಾಡೋದು, ಪೊಲೀಸ್ ಸ್ಟೇಷನು, ಕೋರ್ಟು, ಅವ್ರ ಮೇಲೆ ದ್ವೇಷ ಬೆಳೆಸ್ಕೊಳ್ಳೋದು, ಒಂದಲ್ಲ ಒಂದಿನ ಅವ್ರನ್ನ ಕೊಲ್ಲೋದು, ಇವೆಲ್ಲ ಸೈತಾನನ ಪ್ರೇರೇಪಣೆ.
ಕ್ಷಮಿಸಿ ಬಿಟ್ಟುಬಿಟ್ಟು ಪ್ರಾರ್ಥನೆ ಮಾಡಬೇಕು. ದೇವರು ಅವ್ರನ್ನ ನೋಡ್ಕೊತಾರೆ. ಈ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ನಮ್ಮ ಹೃದಯಗಳು ನಮ್ಮನ್ನು ಶಪಿಸುವವರನ್ನು ಕೂಡ ಮನ್ನಿಸಿ ಆಶೀರ್ವದಿಸುವ ಹೃದಯ ನಮ್ಮಲ್ಲಿ ಬೆಳಿಬೇಕು. ಇದೇ ದೇವರ ಒಂದು ಸ್ವಭಾವ. ಯಾರೋ ಒಂದು ಅತ್ತೆ ಅವರ ಸೊಸೆಯನ್ನು ಏನಾದರೂ ಬೈದರೂ ಕೂಡ, ಅವಮಾನ ಪಡಿಸಿದ್ರು ಕೂಡ ಪ್ರಾರ್ಥನೆ ಮಾಡಿ, ಅವ್ರಿಗೇನೋ ಮೈ ಚೆನ್ನಾಗಿಲ್ದಿದ್ದಾಗ ನನ್ನನ್ನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ ಅನ್ನೋದು ಬಿಟ್ಬಿಟ್ಟು ಅವ್ರನ್ನೆಲ್ಲ ಪ್ರೀತಿಯಿಂದ ನೋಡುವಂಥದ್ದು. ತಂದೆ ತಾಯಿ ಮಕ್ಕಳನ್ನು ಬೈದರೂ ಕೂಡ ಸಹಿಸಿಕೊಂಡು ಅವರನ್ನು ತಂದೆ ತಾನೇ ತಾಯಿ ತಾನೇ ನಮ್ಮ ಒಳ್ಳೆಯದಕ್ಕೆ ಬೈತಾರೆ ಅಂಥೇಳಿ ಸಹಿಸಿಕೊಂಡು ಅವರನ್ನು ಪ್ರೀತಿ ಮಾಡುವ ಹೃದಯ ಬರಬೇಕು. ನೀನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ ಅಂತ ದ್ವೇಷ ಕಟ್ಕೊಳ್ಳೋದಲ್ಲ. ಈ ಹೃದಯ ಬಿಟ್ಟು ಅವ್ರನ್ನ ಪ್ರೀತಿ ಮಾಡುವ ಹೃದಯ ಬರಬೇಕು. ಇವಾಗ ಇದು ಕಾಣೆಯಾಗಿ ಹೋಗ್ತಾ ಇರೋದಕ್ಕೆ ಕಾರಣ ಏನಂದರೆ ಪಾಪ ಹೆಚ್ಚಾಗ್ತಾ ಇದೆ. ಪರಲೋಕಕ್ಕೆ ಹೋಗೋರು ಕಮ್ಮಿ ಆಗ್ತಾ ಇದ್ದಾರೆ, ನರಕಕ್ಕೆ ಹೋಗೋರು ಅಧಿಕವಾಗ್ತಾ ಇದ್ದಾರೆ. ಲೋಕದಲ್ಲಿ ಜೀವನ ಜೀವನದ ಒಂದು ಸ್ಟೈಲ್ ಲೈಫ್ ಬಂದ್ಬಿಟ್ಟು ವೇಸ್ಟ್ ಆಗ್ತಾ ಇದೆ, ಅಂದರೆ ಹಾಳಾಗ್ತಾ ಇದೆ. ಅಂದರೆ ಕುಟುಂಬದಲ್ಲಿ ಈ ರೀತಿ ಸ್ವಭಾವಗಳು ಇಳಿದ ಹಾಗೆ ಏನಾಗ್ತಿದೆ, thanks ಸಾರಿ ಅನ್ನೋದು ಇಲ್ಲದೆ ಇರೋದ್ರಿಂದ ಈಗೋ ಪ್ರಾಬ್ಲಮ್ ಅನ್ನೋದು, ನಾವೇನು ಸಾರಿ ಕೇಳೋದು, ನಾವೇನು ಅವರಿಗೆ ಸಮಾನರು ಅಂತೇಳಿ ಈ ಸ್ವಭಾವದಿಂದ ಇರೋದ್ರಿಂದ ಎಲ್ಲರಲ್ಲೂ ಕೋಪ, ದ್ವೇಷ, ಆವೇಶ ಬಂದು ಬಿ ಪಿ, ಶುಗರ್ಗಳು, ಹಾರ್ಟ್ ಅಟ್ಯಾಕ್ಗಳು, ರಕರಕವಾದ ಕುಟುಂಬ ಒಡೆದೋಗೋದು, ಮಕ್ಕಳು ಒಡೆದೋಗೋದು. ಒಂದು ಮಾತು ಹೇಳಿದ್ರೆ ಮಕ್ಕಳು ತಡ್ಕೊಳಕ್ಕಾಗ್ತಾಯಿಲ್ಲ. ಕಾರಣ ಇವೆಲ್ಲ ಈಗೋ ಪ್ರಾಬ್ಲಮ್, ಸೈತಾನನ ಸ್ವಭಾವಗಳು ಅಧಿಕವಾಗ್ತಾ ಇದೆ. ಇದಕ್ಕಿಂತ ಒಳ್ಳೆ ಉದಾಹರಣೆ ಏನಂದರೆ ಸೌಲನು ದಾವೀದನನ್ನು ಕೊಲ್ಲಬೇಕಂತ ಎಷ್ಟೋ ಸಲ ಪ್ರಯತ್ನ ಮಾಡಿದ್ರು. ದಾವೀದನ ಕೈಯಲ್ಲಿ ಸೌಲ್ ಸಿಗ್ತಾನೆ, ಕೊಲ್ಬೋದು, ಆದರೆ ಬಿಟ್ಟುಬಿಡ್ತಾನೆ, ಕೊಲ್ಲೋದಿಲ್ಲ, ಅವನ್ನ ಕ್ಷಮಿಸಿ ಬಿಟ್ಟುಬಿಡ್ತಾನೆ. ಅದರಿಂದ ದೇವರು ಸೌಲನಿಗೆ ದಂಡನೆ ಕೊಡ್ತಾರೆ. ಅವನೊಂದು ರಾಜ, ಇವನು ದಾವೀದನೇನು ರಾಜ ಅಲ್ಲ. ಆದರೆ ಸೌಲನು ಅವನ ಕತ್ತಿಯಿಂದ ಅವನೇ ಚುಚ್ಚಿಕೊಂಡು ಸಾಯುವಂತೆ ದೇವರು ಮಾಡ್ತಾರೆ. ಅವನ ಪ್ರಾಣ ಹೋಗದೇ ಇದ್ದಾಗ ಅವನ ಜೊತೆಗಿರೋ ಸೇವಕನಿಗೆ ಹೇಳಿ, ನನ್ನ ಪ್ರಾಣ ಹೋಗ್ತಾ ಇಲ್ಲ, ನನ್ನನ್ನು ತಿವಿದು ಸಾಯಿಸು ಅಂತೇಳಿ ಅವನೇ ಆತ್ಮಹತ್ಯೆ ಮಾಡಿಕೊಂಡು ಸಾಯಕ್ಕೆ ಹೋದರೂ ಪ್ರಾಣ ಹೋಗದೆ ನರಳ್ತಿರೋದ್ರಿಂದ ಸೇವಕನು ಹೋಗಿ ಚುಚ್ಚಿ ಇನ್ನೂ ಅದನ್ನು ಪ್ರಾಣ ತೆಗೆದಾಗ ಅವನ ಪ್ರಾಣ ಹೋಗುತ್ತೆ. ಅವನನ್ನು ಕೊಂದಿದ್ದು ದೇವರು. ಕಾರಣ ಏನಂದರೆ ದಾವೀದನು ಒಳ್ಳೆಯವನು, ಒಳ್ಳೆಯವನಿಗೆ ವಿರೋಧವಾಗಿ ನೀನು ಎದ್ದೇಳ್ತೀಯ ಅಂತೇಳಿ. ಅದರಿಂದ ಇದರಿಂದ ನಾವು ಈ ಮನಸ್ಸು ಕೂಡ ತಪ್ಪು. ಅಂದರೆ ಬೈಬಲ್ ಪ್ರಕಾರ ನಮಗೆ ವಿರೋಧವಾಗಿ ಬಂದವ್ರನ್ನ ದೇವ್ರು ನೋಡ್ಕೊಂತಾರೆ ಅಂತ ಹೇಳ್ತಾ ಇದ್ದೀನಿ. ಆದರೆ ನಮ್ಮ ಹೃದಯದಲ್ಲಿ ದೇವರು ಅವನ್ನ ಸಾಯಿಸ್ರಿ, ನಾವು ಅವ್ರಿಗೆ ದೇವರಿಗೆ ಆಜ್ಞೆ ಮಾಡೋದಕ್ಕೆ ನಮಗೆ ಅಷ್ಟು ಬುದ್ಧಿ ಇಲ್ಲ. ನಾವು ಅವರಿಗೆ ಪ್ರಶ್ನೆ ಕೇಳುವಂತೆ, ಅವರಿಗೆ ಆಜ್ಞೆ ಮಾಡುವಂತೆ ನಮಗೆ ಅಧಿಕಾರ ಇಲ್ಲ. ಆದರೆ ನಮ್ಮ ಹೃದಯಗಳು ಕ್ಷಮಿಸುವ ಹೃದಯಗಳಾಗಿರಬೇಕು. ದೇವರು ಅವ್ರನ್ನ ನೋಡ್ಕೊಂತಾರೆ. ಅವರು ಮರಣ, ಇದರಿಂದ ಒಂದು ಎನ್ಕರೇಜ್ಮೆಂಟು, ಮರಣ ಬರೋ ಥರ ಮಾಡ್ತಾರೋ, ಅವರಿಗೆ ತಿದ್ದಿ ದೇವ್ರ ಕಡೆ ಬರೋ ಥರ ಮಾಡ್ತಾರೋ, ಅದು ದೇವ್ರಿಗೆ ಬಿಟ್ಟಿದ್ದು. ಬಟ್ ನಮ್ಮ ಕೆಲಸ ಏನಂದರೆ, ಮೊದಲನೇದಾಗಿ ನಾವು ಪ್ರಾರ್ಥನೆಗಳಲ್ಲಿ, ವಾಕ್ಯಗಳಲ್ಲಿ, ದೇವರಲ್ಲಿ ಬೆಳೀತಾ ಇರಬೇಕು. ನಮಗೆ ಎರಡನೇದಾಗಿ ವಿರೋಧವಾಗಿ ಡೈರೆಕ್ಟಾಗಿ ಕ್ಯಾಕರಿಸಿ ಉಗಿದ್ರು ಸರಿ, ಬೈದರು ಸರಿ, ದೇವ್ರನ್ನೇ ಮಾಡಿದವರು ನಮ್ಮನ್ನು ಮಾಡಿ ಬಿಟ್ಬಿಡ್ತಾರೆ. ದೇವರನ್ನೇ ಅವರು ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರು, ಹುಚ್ಚ ಅಂತ ಹೇಳಿದ್ರು, ಮುಖದಲ್ಲಿ ಉಗುಳಿದ್ರು, ತಲೆಗೆ ಮುಳ್ಕಿರೀಟ ಇಟ್ಟರು, ಕೈಗೆ ಮೊಳೆಗಳು, ಕಾಲಲ್ಲಿ ಮೊಳೆ ಹೊಡೆದ್ರು. ದೇವರೇ ಅವ್ರನ್ನ ಕ್ಷಮಿಸಿದ್ರು. ಅದರಿಂದ ನಮ್ಮ ಸ್ವಭಾವಗಳು ಕ್ಷಮಿಸುವ ಸ್ವಭಾವಗಳಾಗಿ ಮಾರ್ಪಟ್ಟಾಗ ದೇವರು ಬಂದ್ಬಿಟ್ಟು ಅವರನ್ನು ಆಶೀರ್ವದಿಸಲಿ. ಮೂರನೇದಾಗಿ ಅವರು ಮಾರು ಮನಸ್ಸು ಬದಲಾಗಿ ದೇವ್ರ ಕಡೆಗೆ ಬರಲಿ. ಇಲ್ಲಾಂದರೆ ಅವ್ರನ್ನ ದಂಡಿಸೋದು ಬಿಡೋದು ಅವ್ರನ್ನ ಬಿಡಬೇಕು. ಬಟ್ ನಾವು ದೇವರ ಐಕ್ಯತೆಯಲ್ಲಿ ನಾವು ಬಿಟ್ಬಿಡಬಾರ್ದು. ದೇವರ ಐಕ್ಯತೆ ಮಾತ್ರವಲ್ಲ, ಸ್ವಭಾವ, ಮುಖ್ಯವಾದ ಸ್ವಭಾವ. ಇತರರು ನಮ್ಮನ್ನು ದ್ವೇಷಿಸ್ತಾ ಇದ್ದಾಗ ಅವ್ರನ್ನ ಕ್ಷಮಿಸಿ ಅವ್ರ ರಕ್ಷಣೆ ಹೊಂದಲಿ ಅಂತ ಹೇಳಿ ತನ್ನ ವಿರೋಧಿಗಳಿಗೋಸ್ಕರ ಪ್ರಾರ್ಥನೆ ಮಾಡುವ ಹೃದಯ ನಮಗೆ ಬೇಕು. ನಾವು ದ್ವೇಷ ಬೆಳೆಸ್ಕೋಬಾರ್ದು. ಈಗ ಮೂರು ಕಾರ್ಯವನ್ನು ನೋಡಿದ್ವಿ. ಶಮ್ಮಿ ಬೈದು ಅವನನ್ನು ಕಲ್ಲೆಸೆದು ಅವಮಾನ ಪಡಿಸಿದ್ರು ಕೂಡ, ಅವರೊಂದು ರಾಜನಾಗಿದ್ದು ಕೈಗಳಲ್ಲಿ ಸೈನಿಕರುಗಳಿದ್ದರೂ ಕೂಡ ಅವನ್ನ ಕ್ಷಮಿಸ್ತಾರೆ. ಮತ್ತು ಹಿಂತಿರುಗಿ ಬಂದಾಗಲೂ ಅವನ ಕ್ಷಮಾಪಣೆ ಕೇಳಿದಾಗಲೂ ಕ್ಷಮಿಸ್ತಾರೆ. ಅಷ್ಟು ದೊಡ್ಡ ಹೃದಯ ಇದೆ, ಅಷ್ಟು ಒಳ್ಳೆ ಹೃದಯ ಆ ದಾವೀದನ ಒಂದು ಮನುಷ್ಯ, ಅವನು ಕೂಡ ದೇವರಲ್ಲ. ಆ ಹೃದಯ ನಮಗೆ ಬರಬೇಕಾಗಿದೆ. ಸೌಲನು ಒಂದು ರಾಜನಾಗಿ, ಒಂದು ಚಿಕ್ಕ ಹುಡುಗ ಇವನು, ಅವನು ರಾಜ, ಇವನ್ನ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟರೆ ಇವನ್ನ ಕಾಪಾಡಿ ಅವನೇ ಆತ್ಮಹತ್ಯೆ ಮಾಡ್ಕೊಳ್ಳೋಂತೆ ಮಾಡ್ತಾರೆ. ಅದರಿಂದ ದೇವರು ನಾಬನು ಎಷ್ಟು ದೊಡ್ಡ ಪಾಪ ಮಾಡಿದ್ರು ಮಾಡಿದ್ರು ಕೂಡ ದಾವೀದನ ಕೈಯಿಂದ ಅವನು ಸಾಯದ ಹಾಗೆ ದೇವರ ಹಸ್ತದಿಂದ ಅವನು ಮರಣ ಹೊಂದುತ್ತಾನೆ. ಅದರಿಂದ ನಾವು ಕ್ಷಮಿಸುವ ಹೃದಯವನ್ನು ಬೆಳೆಸೋಣ. ಬರೀ ವಾಕ್ಯ ಕೇಳೋದು ಮಾತ್ರವಲ್ಲ, ಆ ಹೃದಯಗಳು ಸ್ವಭಾವಗಳು ನಮ್ಮಲ್ಲಿ ಬೆಳೆಯಲಿ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ದಾವೀದನಿಗೆ ಶಿಮ್ಮಿ ಶಪಿಸುತ್ತಾ ಕಲ್ಲು ಎಸೆಯುತ್ತಾ ಬಂದರೂ ಕೂಡ ಅವನ ಕ್ಷಮಿಸುವ ಹೃದಯ. ಸೌಲನ್ನು ಕೊಲೆ ಮಾಡೋದಕ್ಕೆ ಬಂದ್ರೂ ಇವನ ಕೈಯಲ್ಲಿ ಸಿಕ್ಕರೂ ಅವನ್ನ ಕೊಲೆ ಮಾಡಿದ ಹಾಗೆ ಕ್ಷಮಿಸುವ ಹೃದಯ ದೇವರೇ, ನೀವೇ ಅವನಿಗೆ ಮೊಯ್ಯಿ ತೀರಿಸಿದ್ರಿ. ನಾಬಾನ ತಂದೆ ದಾವೀದನು ಕೊಲೆ ಮಾಡೋಕ್ಕೆ ಬಂದಾಗ ಅದನ್ನು ಮಾಡಿದ ಹಾಗೆ ನಿಂದ್ರಿಸಿ ನೀವು ಅವ್ರನ್ನ ಹತನಾಗುವಂತೆ, ಮರಣ ಹೊಂದುವಂತೆ ಮಾಡಿದ್ರಿ. ನಾನು ಮೊಯ್ಯಿ ತೀರಿಸ್ತೇನೆ, ನೀನು ಒಳ್ಳೆಯವನಾಗಿರು ಅಂತೇಳಿ. ಅದೇ ರೀತಿಯಲ್ಲಿ ನಾವು ಒಳ್ಳೆಯವರಾಗಿ ಇರೋದಕ್ಕೆ ಪ್ರಯತ್ನ ಪಟ್ಟು ಪಡೋದಕ್ಕೆ ಕೃಪೆ ಮಾಡಿರಿ. ನಾವು ಒಳ್ಳೆಯವರಾಗಿ ಇರ್ತೀವಿ. ನಮಗೆ ವಿರೋಧವಾಗಿ ಬಂದವ್ರನ್ನ ನೀವು ಅಪ್ಪ ಅವ್ರನ್ನ ಹೃದಯಗಳನ್ನು ಬದಲಾಯಿಸಿ ದೇವ್ರ ಕಡೆ ತಿರುಗಿಸ್ರಿ. ಇಲ್ಲದಿದ್ದರೆ ನೀವು ಮೊಯ್ಯಿ ತೀರಿಸ್ರಿ, ತೀರಿಸ್ತೀರ. ಆದರೆ ನಮ್ಮ ಹೃದಯದಲ್ಲಿ ಮೊಯ್ಯಿ ತೀರಿಸ್ರಿ ಅನ್ನೋದಕ್ಕಿಂತ ಅವರು ರಕ್ಷಣೆ ಹೊಂದಲಿ, ಪಾಪದಿಂದ ಬಿಡುಗಡೆ ಆಗಲಿ ಅನ್ನೋ ಸ್ವಭಾವ ನಮ್ಮಲ್ಲಿ ಬೆಳೆಯಲಿ. ನಮಗೆ ವಿರೋಧವಾಗಿ ಮಾತಾಡುವವರು, ನಮಗೆ ವಿರೋಧವಾಗಿ ಎದ್ದೇಳುವವರಿಗೆ ಅವ್ರನ್ನ ಆಶೀರ್ವದಿಸಿ ಪ್ರಾರ್ಥಿಸುವಂತೆ, ಅವರು ಆಶೀರ್ವಾದವಾಗಿ ಇರಲಿ, ಶಾಪ ಪಾಪದಿಂದ ಬಿದ್ದು ನರಕಕ್ಕೆ ಹೋಗೋದಾಗೆ ಪರಲೋಕಕ್ಕೆ ಬರಲಿ ಎನ್ನುವ ಪೂರ್ಣ ಹೃದಯದಿಂದ ಪ್ರಾರ್ಥನೆ ಮಾಡುವ ಹೃದಯವನ್ನು, ಕನಿಕರವನ್ನು, ಆತ್ಮಭಾರವನ್ನು, ಪ್ರೀತಿಯನ್ನು ನಮ್ಮ ಹೃದಯದಲ್ಲಿ ಬೆಳೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.